ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತುಂಬ ವಿಭಿನ್ನವಾದ ಸುದ್ದಿ ವಿಶ್ಲೇಷಣೆಯನ್ನು ತಮಗೆ ತಲುಪಿಸುವ ಯತ್ನ ನನ್ನದು. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಆ ಮೂಲಕ ನನ್ನ ಸುದ್ದಿ ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ತಲುಪುತ್ತೆ. ತಾವು ನನ್ನ ಸುದ್ದಿ ವಿಶ್ಲೇಷಣೆಯನ್ನು ನೋಡಿ ಅದರ ಬಗ್ಗೆ ಪ್ರತಿಕ್ರಿಯೆ ನೀಡಿ. ಆರೋಗ್ಯಪೂರ್ಣವಾದ ಪ್ರತಿಕ್ರಿಯೆಯನ್ನು, ಟೀಕೆಯನ್ನು ನಾನು ಸ್ವಾಗತಿಸ್ತೀನಿ. ಆದರೆ ಬೈಗಳ ಬಗ್ಗೆ ನಾನು ನಿರ್ಲಕ್ಷ್ಯ ಮಾಡ್ತೀನಿ. ನಾವು ಮಾತನಾಡುವಾಗ ನಮ್ಮ ಮಾತಿಗೆ ಒಂದು ಶಕ್ತಿ ಇರಬೇಕು. ಮಾತಿಗೆ ಯಾವಾಗಲೂ ಶಕ್ತಿ ಇರುತ್ತೆ. ಬೈಯುವುದೇ ವಿಮರ್ಶೆಯಲ್ಲ. ಹಾಗೆಯೇ ನನ್ನ ಈ ಒಂದು ಯಜ್ಞ, ಇದು ಒಬ್ಬಂಟಿ ಯಜ್ಞ, ಇದಕ್ಕೆ ತಮ್ಮ ಬೆಂಬಲ ಇರಲಿ. ತಮ್ಮ ಬೆಂಬಲ ನನಗೆ ಶ್ರೀರಕ್ಷೆ. ಎಲ್ಲ ರೀತಿಯ ತಮ್ಮ ಬೆಂಬಲ ಏನಿದೆ ಅದು ಈ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುತ್ತೆ. ಎಸ್, ಇವತ್ತು ನಾಮಪತ್ರವನ್ನು ಸಲ್ಲಿಸುವ ಕೊನೆಯ ದಿನ. ವಿಧಾನಸಭಾ ಚುನಾವಣೆಗೆ ಅಖಾಡ ಸಿದ್ಧವಾಗ್ತಾ ಇದೆ. ನಾಮಪತ್ರವನ್ನು ಹಿಂತೆಗೆದುಕೊಂಡ ಮೇಲೆ ಒಟ್ಟಾರೆ ರಾಜ್ಯ ರಾಜಕಾರಣ, ಚುನಾವಣಾ ರಾಜಕಾರಣದ ಒಂದು ಸ್ಥಿತಿ ಗೊತ್ತಾಗ್ತಾ ಹೋಗುತ್ತೆ. ಇವತ್ತು ಅಮಾವಾಸ್ಯೆ ಆದರೂ ಕೂಡ ಬಹಳಷ್ಟು ಜನ ಮೂಢನಂಬಿಕೆಯ ವಿರೋಧಿ ಇರುವವರು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ರು. ಅದು ಸಂತೋಷದಾಯಕವಾದ ವಿಚಾರ. ಈ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದಕ್ಕೂ ಚುನಾವಣೆಗೂ ಚುನಾವಣೆ ಗೆಲುವಿಗೂ ಯಾವುದೇ ಸಂಬಂಧ ಇರಲ್ಲ. ಯಾಕಂದರೆ ಜ್ಯೋತಿಷ್ಯದ ಮೇಲೆ ಬದುಕು ನಿಂತಿರಲ್ಲ, ಜ್ಯೋತಿಷ್ಯದ ಮೇಲೆ ರಾಜಕಾರಣ ನಡೆಯಲ್ಲ ಅಲ್ವಾ? ಜನ ಬೆಂಬಲ ಇದ್ದರೆ ನೀವು ವಿಧಾನಸಭೆಯ ಮೆಟ್ಟಿಲನ್ನು ಏರ್ತೀರಿ, ಇಲ್ಲದಿದ್ದರೆ ಮನೆಗೆ ಹೋಗ್ತೀರಿ. ಜನ ಬೆಂಬಲವನ್ನು ಹೇಗೆ ಪಡಿಬೇಕು, ಯಾವ ದಾರಿಯನ್ನು ಅನುಸರಿಸ್ತೀರಿ ಅನ್ನೋದು ಭಾಳ ಡಿಫ್ರೆಂಟ್ ಆದ್ದು. ಇವತ್ತು ನಾನು ಮಾತನಾಡ್ತಾ ಇರುವುದು ಏನು ಅಂದರೆ, ಈ ಮಾತನ್ನು ಹೇಳುವಾಗ ನನಗೆ ನೋವಿದೆ. ಅದು ದೇವೇಗೌಡರಿಗೆ ಸಂಬಂಧಪಟ್ಟದ್ದು. ಈ ರಾಜ್ಯದ ಹಿರಿಯ ರಾಜಕಾರಣಿ ಅವರು, ಮುಖ್ಯಮಂತ್ರಿಯಾಗಿದ್ದವರು, ಪ್ರಧಾನಿಯಾಗಿದ್ದವರು. ಅವರು ಇವತ್ತು ತಮ್ಮ ಇಳಿಯ ವಯಸ್ಸಿನಲ್ಲಿ ಆರೋಗ್ಯದ ತೊಂದರೆಯ ನಡುವೆ ಕೂಡ ಹಾಸನದಲ್ಲಿ ಪ್ರಚಾರದಲ್ಲಿ ಕಾಣಿಸ್ಕೊಂಡ್ರು. ಆದಿಚುಂಚನಗಿರಿ ಮಠಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಬಂದರು. ಅದು ಅವರ ನಂಬಿಕೆಯನ್ನು ನಾನು ಯಾವತ್ತೂ ಪ್ರಶ್ನಿಸಲ್ಲ. ಆದರೆ ಆ ನಂಬಿಕೆಗಳು ಸಾರ್ವಜನಿಕವಾಗಿ ತೊಂದರೆ ಕೊಡಬಾರ್ದು ಅಷ್ಟೇ. ವೈಯಕ್ತಿಕ ನಂಬಿಕೆಗಳು ವೈಯಕ್ತಿಕ ನಂಬಿಕೆಗಳು. ದೇವರನ್ನು ನಂಬುವುದು, ನಂಬದೇ ಇರುವುದು ಎರಡೂ ನಂಬಿಕೆಯೇ. ನಂಬುವುದು ನಂಬಿಕೆ, ನಂಬದಿರುವುದು ನಂಬಿಕೆ. ಆದ್ದರಿಂದ ಯಾವುದೇ ನಂಬಿಕೆಯನ್ನು ನಾನು ತಿರಸ್ಕಾರ ಮಾಡಲ್ಲ, ಅದು ಬಿಟ್ಟಿದ್ದು. ಆದರೆ ನಾನು ಇವತ್ತಿದ್ದ ಮಾತನಾಡುವುದಕ್ಕೆ ಕಾರಣ ಇದೆ.
ಅದಕ್ಕೆ ಬಹಳ ಮುಖ್ಯ ಕಾರಣ ಸುಮಲತಾ, ಸಂಸತ್ ಸದಸ್ಯೆ, ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬೀಗಿದವರು. ಸೊ ಎಲ್ಲ ಸರಿ, ಅವರು BJPಗೆ ಬೆಂಬಲವನ್ನು ಘೋಷಿಸಿದ್ರು, ಅದು ಪ್ರಧಾನಿಯ ಜೊತೆಗೆ ಕಾಣಿಸ್ಕೊಂಡ್ರು, ಅದಕ್ಕೂ ನಂದೇನು ಆಕ್ಷೇಪ ಇಲ್ಲ. ಅಂಬರೀಷ್ ಅವರ ಪತ್ನಿ ಅವರು, ಮಂಡ್ಯದ ಜನ ಅವರನ್ನು ಪ್ರೀತಿಸಿದರು, ಅವರು ಅದೇ ಆದ ರಾಜಕೀಯ ತೀರ್ಮಾನವನ್ನು ತೆಗೆದುಕೋಬೋದು. ಆದರೆ ನನ್ನ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಶ್ರೀಮತಿ ಸುಮಲತಾ ಅವರು ಯಾವ ಕಾರಣಕ್ಕಾಗಿ ದೇವೇಗೌಡರ ಕುಟುಂಬವನ್ನು ಟಾರ್ಗೆಟ್ ಮಾಡ್ತಿದ್ದಾರೆ? ಇದು ನನ್ನ ಮುಂದಿರುವ ಪ್ರಶ್ನೆ. ದೇವೇಗೌಡರ ಕುಟುಂಬಕ್ಕೂ, Devegowda ಮತ್ತು ಕುಮಾರಸ್ವಾಮಿ ಅವರಿಗೂ ಈ ಸುಮಲತಾ ಅವರಿಗೂ ಯಾವ ದೃಷ್ಟಿಯಿಂದ ಹೋಲಿಕೆ ಇದೆ? ದೇವೇಗೌಡರು ರಾಜಕೀಯವಾಗಿ ಅವರ ಅಭಿವೃದ್ಧಿಶೀಲ ರಾಜಕಾರಣವನ್ನು ನೀವು ವಿರೋಧಿಸೋಕ್ಕೆ ಸಾಧ್ಯ ಇಲ್ಲ. ನೀರಾವರಿ ವಿಚಾರದಲ್ಲಿ ಅವರಿಗಿರುವ ತಿಳುವಳಿಕೆ ಮತ್ತು ಬದ್ಧತೆಯನ್ನು ಯಾರೂ ಪ್ರಶ್ನಿಸುವಂತೆ ಇಲ್ಲ. ಅವರ ನಾಡ ಪ್ರೇಮವನ್ನು ಪ್ರಶ್ನಿಸುವಂತೆ ಇಲ್ಲ. ಸೊ ಇಂತಹ ದೇವೇಗೌಡರ ಮೇಲೆ ಸುಮಲತಾ ಯಾಕೆ ಟಾರ್ಗೆಟ್ ಮಾಡ್ತಾರೆ? ಎಸ್, ಸುಮಲತಾ ಅವರನ್ನ ಮಂಡ್ಯದ ಜನ ಆರಿಸಿ ಕಳಿಸಿದ್ದಾರೆ, ಅಂಬರೀಷ್ ಅವರ ಪತ್ನಿ ಅನ್ನುವ ಕಾರಣಕ್ಕಾಗಿ, ಸಿಂಪತಿಯಿಂದ, ನಮ್ಮೂರ ಸೊಸೆ ಅನ್ನುವ ಕಾರಣಕ್ಕಾಗಿ. ಅವರು ಗೌಡ ಸಮುದಾಯಕ್ಕೆ, ಒಕ್ಕಲಿಗ ಸಮುದಾಯಕ್ಕೆ ಸೇರಿದ್ದಾರೋ ಬಿಟ್ಟಿದ್ದಾರೋ ಅದು ಬೇರೆ ಪ್ರಶ್ನೆ, ಅದನ್ನು ಕೂಡ ಆಲೋಚನೆ ಮಾಡದೆ ಅವರನ್ನು ಬೆಂಬಲಿಸಿದ್ದಾರೆ. ಮಂಡ್ಯದ ಜನ ಜಾತಿಯನ್ನು ಮೀರಿ ನಮ್ಮೂರ ಸೊಸೆ ಎಂದು ಪ್ರೀತಿಸಿದ್ದಾರೆ. ಆ ಚುನಾವಣಾ ಸಂದರ್ಭದಲ್ಲಿ ಏನೋ ದೇವೇಗೌಡರನ್ನು ಒಂದು ಹಂತದಲ್ಲಿ ಬೈದರು, ಕುಮಾರಸ್ವಾಮಿಯನ್ನು ಬೈದರು, ಓಕೆ, ಚುನಾವಣೆಯಲ್ಲಿ ಅದೆಲ್ಲ ಇದ್ದೇ ಇರ್ತದೆ. ಆದರೆ ಈಗ ನನಗೆ ಅನಿಸೋದಕ್ಕೆ ಪ್ರಾರಂಭ ಆಗಿದ್ದು, ಅವರು ದೇವೇಗೌಡರ ಕುಟುಂಬವನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಟಾರ್ಗೆಟ್, ಗುರಿಯಾಗಿಸುವುದು ಅಂತ ಕನ್ನಡದಲ್ಲಿ ಹೇಳ್ತೀವಲ್ವ, ಆ ಗುರಿಯಾಗಿಸ್ತಿದ್ದಾರೆ. ಪ್ರತಿ ವಿಚಾರಕ್ಕೂ ಕೂಡ ಅವರು ಅವರ ಮೈ ಮೇಲೆ ಬಿದ್ದು ಹೋಗ್ತಾ ಇದ್ದಾರೆ. ಸೊ ಮಂಡ್ಯದಿಂದ ಕುಮಾರಸ್ವಾಮಿ ಅವರು ನಿಲ್ತಾರೆ ಅನ್ನೋ ಒಂದು ಸುದ್ದಿ ಬಂದಿತ್ತು. ತಕ್ಷಣ ಇವರು ನಾಮಪತ್ರವನ್ನು ಸಲ್ಲಿಸುವುದಕ್ಕೆ ಸಿದ್ಧರಾದರು. ನಾನು ರಾಜ್ಯ ರಾಜಕೀಯಕ್ಕೆ ಬರ್ತೀನಿ ಅಂದರು. ಅದೆಲ್ಲ ಅವರವರ ಅಧಿಕಾರ. ಆದರೆ ನನ್ನ ಪ್ರಶ್ನೆ ಇರುವುದು, Devegowda ಮತ್ತು ಕುಮಾರಸ್ವಾಮಿಯವರ ಕಾಂಟ್ರಿಬ್ಯೂಷನ್ ಏನಿದೆ, ಆ ಕಾಂಟ್ರಿಬ್ಯೂಷನನ್ನು ನಿಮ್ಮ ಕಾಂಟ್ರಿಬ್ಯೂಷನ್ ಜೊತೆಗೆ ಹೋಲಿಸಿ ನೋಡಿದರೆ ನೀವು ಕಾಣದೇ ಇಲ್ಲ.
Devegowda ರು ಮುಖ್ಯಮಂತ್ರಿಯಾಗಿ ಏನು ಕೆಲಸ ಮಾಡಿದ್ದಾರೆ ಅನ್ನೋದು ನಾನು ಹತ್ತಿರದಿಂದ ನೋಡಿದ್ದೇನೆ, ಒಬ್ಬ ಪತ್ರಕರ್ತನಾಗಿ. ಪ್ರಧಾನಿಯಾಗಿ ಅವರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ನಾನು ಹತ್ತಿರದಿಂದ ನೋಡಿದ್ದೇನೆ. ಈ ರಾಜ್ಯದ ಗೌರವಾನ್ವಿತ ನಾಯಕರುಗಳವರು. ನೀವು ಯಾವ ಸೀಮೆ ನಾಯಕರು? Devegowda ರನ್ನ ಕುಮಾರಸ್ವಾಮಿಯನ್ನು ಆ ರೀತಿ ಬೈಯುವುದು ಯಾಕೆ? ಅಂಬರೀಷ್ ಕಾರಣಕ್ಕಾಗಿ ನಿಮ್ಮ ಮೇಲೆ ಇರುವ ಪ್ರೀತಿ ಏನಿದೆ ಅದು ಕಂಟಿನ್ಯೂಯಸ್ ಆಗಿ ಇರುತ್ತಾ? ಅದು ಗಿಫ್ಟೆಡ್ಡಾ? ಅಥವಾ ಅವರಿಬ್ಬರನ್ನು ಬೈದರೆ ಸಂಪೂರ್ಣವಾಗಿ ನಿಮಗೆ ಬೆಂಬಲ ಸಿಗುತ್ತೆ ಅನ್ನುವ ಭ್ರಮೆಯಲ್ಲಿ ಬದುಕ್ತಿದ್ದಾರ ಶ್ರೀಮತಿ ಸುಮಲತಾ ಅವರೇ? ನೀವು ರಾಜಕೀಯ ಮಾಡಿ, ನೀವು ಅದನ್ನು ಭಾಳ ಸಿಸ್ಟಮೆಟಿಕ್ ಜಾಣೆ. ನೀವು ಮಾತನಾಡುವಾಗಲೂ ಭಾಳ ಸಿಸ್ಟಮೆಟಿಕ್ ಆಗಿ ಮಾಡ್ತೀರಿ. ಈಗ ರಾಜ್ಯ ರಾಜಕಾರಣಕ್ಕೆ ಬರ್ತೀನಿ ಅನ್ನುವ ಮಾತನ್ನು ಇಂಡೈರೆಕ್ಟ್ಲಿ ಹೇಳಿದ್ದೀರಿ. ಈ ಚುನಾವಣೆಯಲ್ಲಿ ತಾವು ನಿಲ್ಲದೆ ಇರಬಹುದು, ಆದರೆ ತಮ್ಮ ಆಸಕ್ತಿ ಇರುವುದು ರಾಜ್ಯ ರಾಜಕಾರಣದ, ಓಕೆ. ಆದರೆ ಈ ಒಂದು ಟಾರ್ಗೆಟ್ ಉದ್ದೇಶ ಏನು? ಕುಮಾರಸ್ವಾಮಿಯವರು ನೀವು ಯಾವುದೇ ವಿಚಾರಕ್ಕೆ ಹೇಳಿ ಅದರ ಗ್ರಾಮ ವಾಸ್ತವ್ಯ ಮಾಡಿದವರು, ಅದರಂತೆ ಭಾಳ ಒಳ್ಳೆಯ ಪ್ರೋಗ್ರಾಮ್ ಅದು, ರೈತರ ಸಾಲ ಮನ್ನಾ ಮಾಡಿದವರು. ಆ ಕುಟುಂಬದ ರೈತ ಬದ್ಧತೆಯನ್ನು, ರೈತ ಪರವಾದ ನಿಲುವನ್ನು ಕ್ವಶನ್ ಮಾಡೋಕ್ಕಾಗಲ್ಲ. ನೀವು ಯಾವ ರೈತ ಪರವಾದ ನಿಲುವನ್ನು ಪ್ರದರ್ಶಿಸಿದ್ದೀರಿ? ರೈತರ ಸಲುವಾಗಿ ನೀವೇನು ಮಾಡಿದ್ದೀರಿ? Devegowda ರ ನೀರಾವರಿ ಜ್ಞಾನ ಎಷ್ಟಿದೆ ಗೊತ್ತಾ ನಿಮಗೆ? ಅವರು ನೀವು ಕುಳಿತು ಮಾತನಾಡಿದರೆ ಕಾವೇರಿ ಜಲವಿವಾದದ ಬಗ್ಗೆ ಅಷ್ಟು ತಿಳುವಳಿಕೆ ಇರುವ ಏಕಮೇವ ವ್ಯಕ್ತಿ ಅವರು ಇವತ್ತಿಗೂ ಕೂಡ. 1924ರ ಮದ್ರಾಸ್ ಮೈಸೂರು ಒಪ್ಪಂದದಿಂದ ಪ್ರಾರಂಭವಾಗಿ ಇವತ್ತಿನವರೆಗೆ ಕಾವೇರಿ ಇತಿಹಾಸ ಏನು ಅನ್ನೋದು ಬಲ್ಲರು. ಕಾವೇರಿ ನೀರು ಕರ್ನಾಟಕಕ್ಕೆ ಉಳಿಯಬೇಕು ಅಂತ ಅವ್ರು ಯಾವತ್ತೂ ಕೂಡ ಅಧಿಕಾರದಲ್ಲಿದ್ದಾಗ ಪ್ರಯತ್ನ ಮಾಡ್ತಾ ಬಂದವರು. ಹಾಗೆಯೇ ಕೃಷ್ಣ ಯೋಜನೆಗಳನ್ನು ತ್ವರಿತಗತಿಯಿಂದ ಅನುಷ್ಠಾನಗೊಳಿಸೋದಕ್ಕೆ ಯತ್ನ ಮಾಡಿದವರು. ಅವರ ಕೊಡುಗೆ ಹೀಗೆ ಹಲವಾರು ಪಟ್ಟಿ ಮಾಡ್ಬೋದು. ಅವ್ರ ದೌರ್ಬಲ್ಯಗಳಿಲ್ಲ ಅಂತಲ್ಲ, ಅದನ್ನು ನಾನು ಮಾತಾಡ್ತೀನಿ. ಸೊ ಆದರೆ ನಿಮ್ಮ ಕೊಡುಗೆ ಏನಿದೆ? ನೀವು ಸಂಸತ್ ಸದಸ್ಯೆಯಾಗಿ ನಿಮ್ಮ ಈ ಒಂದು ರಾಜಕೀಯ ಕಾಲಾವಧಿಯಲ್ಲಿ ನೀವು ಕರ್ನಾಟಕಕ್ಕೆ ಏನು ಮಾಡಿದ್ದೀರಿ? ಮಂಡ್ಯಕ್ಕೆ ಏನು ಮಾಡಿದ್ದೀರಿ? ಯಾವ ನೈತಿಕತೆ ಮುಖ ಇಟ್ಟುಕೊಂಡು ಅವರನ್ನು ತಾವು ಟೀಕೆ ಮಾಡ್ತೀರಿ? ಈ ಪ್ರಶ್ನೆಗಳಿಗೆ ತಾವು ಉತ್ತರ ಕೊಡಬೇಕಾಗುತ್ತೆ. ಇನ್ನು ಅವರ ಮೇಲೆ ಮಾಡಬಹುದಾದ ಏಕಮೇವ ಆರೋಪ ಅಂದರೆ ಅದು ಕುಟುಂಬ ರಾಜಕೀಯ ಮಾಡ್ತಾರೆ ಅವರು. ನನಗೂ ಈ ವಿಚಾರದಲ್ಲಿ ಸಿಟ್ಟಿತ್ತು. ನಾನು Devegowda ರ ಜೊತೆ ಈ ಬಗ್ಗೆ ಮಾತಾಡಿ ಜಗಳ ಆಡಿದವರು, ಅವ್ರಿಗೂ ನನ್ನ ಮೇಲೆ ಸಿಟ್ಟಿತ್ತು. ಕುಮಾರಸ್ವಾಮಿಯವರು ನನ್ನ ಮೇಲೆ ಪ್ರೀತಿ ಸಿಟ್ಟು ಎಲ್ಲ ಇದೆ. ಅದು ಬೇರೆ ಕಾರಣಕ್ಕಾಗಿ, ಅದನ್ನು ಈಗ ಹೇಳಬೇಕಾಗಿಲ್ಲ ನಾನು.
ಆದರೆ ಅವರ ಕಾಂಟ್ರಿಬ್ಯೂಷನನ್ನು ಮರೆಯೋದಕ್ಕೆ ಸಾಧ್ಯನಾ? ಅದಕ್ಕೊಂದು ಕೃತಜ್ಞತೆ ಬೇಕಲ್ವಾ? ಅವ್ರು ಮಾಡಿರೋ ಕೆಲಸಕ್ಕೊಂದು ಕೃತಜ್ಞತೆ ಬೇಕಲ್ವಾ? ಅವ್ರ ಮೇಲೆ ಮಾಡ್ಬೋದಾದ ಆರೋಪ ಅವರು ಕುಟುಂಬ ರಾಜಕಾರಣ ಮಾಡ್ತಾರೆ ಅಂತ. ನಾನು ಮೊದಲಿಂದ ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತಾ ಬಂದವನು. ಕಾಂಗ್ರೆಸ್ಸನ್ನು ನಾನು ಟೀಕೆ ಮಾಡ್ತಾ ಇದ್ದಿದ್ದೆ ಮೊದಲು ಕುಟುಂಬ ರಾಜಕಾರಣಕ್ಕಾಗಿ. 1983ರಲ್ಲಿ ನಾನು ಪತ್ರಿಕೋದ್ಯಮಕ್ಕೆ ಬಂದ ಮೇಲೆ ನಾನು ಕಾಂಗ್ರೆಸ್ನ ಕುಟುಂಬ ರಾಜಕಾರಣವನ್ನು ಟೀಕಿಸ್ತಾನೆ ಬಂದಿದ್ದೇನೆ. ಕಾಂಗ್ರೆಸ್ನವ್ರನ್ನ ಟೀಕಿಸ್ತಾನೆ ಬಂದು ಎಲ್ಲಿವರೆಗೆ? 2014ರವರೆಗೆ. ಅಲ್ಲಿವರೆಗೆ ಕುಟುಂಬ ರಾಜಕಾರಣವನ್ನು ಟೀಕೆ ಮಾಡ್ತಾ ಬಂದವನು ನಂತರ BJP ಇನ್ನೂ ದೊಡ್ಡ ಅಪಾಯಕಾರಿ ಅಂತ ಅನಿಸೋದಕ್ಕೆ ನನಗೆ ಪ್ರಾರಂಭ ಆಯಿತು. ಆ ಕಾರಣಕ್ಕಾಗಿ BJPಯನ್ನು ಟೀಕಿಸೋದು, ಅವರ ಕೋಮುವಾದ, ಸಮಾಜವನ್ನು ಒಡೆಯುವಂಥದ್ದು, ಬೆಂಕಿ ಹಚ್ಚುವಂಥದ್ದು, ಅವರ ಮತದ ರಾಜಕಾರಣ, ಅವರು ಇಡೀ ಇಂಡಿಯಾದ ಒಕ್ಕೂಟ ವ್ಯವಸ್ಥೆಯನ್ನು ನಾಶಪಡಿಸುತ್ತಿರುವಂಥ ರೀತಿ, ರಾಜ್ಯಗಳನ್ನು ಅಡಿಯಾಳಾಗಿ ಮಾಡಿಕೊಳ್ಳುವಂಥ ರೀತಿ, ರಾಜ್ಯಗಳ ಶಕ್ತಿಯನ್ನು, ಸ್ವಾತಂತ್ರ್ಯವನ್ನು ಕಸಿದುಕೊಂಡು ಎಲ್ಲ ಅಧಿಕಾರವನ್ನು ದೆಹಲಿಯಲ್ಲಿ ಇಟ್ಟುಕೊಳ್ಳುವ ರಾಜಕಾರಣ. ಈ ಕಾರಣಕ್ಕಾಗಿ ನಾನು BJPಯನ್ನು ಟೀಕೆ ಮಾಡ್ತಾ ಬಂದಿದ್ದೆ. ಇವತ್ತು ಕುಟುಂಬ ರಾಜಕಾರಣ ಇವತ್ತು ನಾನು ವಿರೋಧ ಮಾಡ್ತೇನೆ. ಆದರೆ ನನಗೆ ಇರುವ ಪ್ರಶ್ನೆ ಅಂದರೆ, ಇವತ್ತು ಎಲ್ಲ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಕುಟುಂಬ ರಾಜಕಾರಣದಲ್ಲಿ ನಿರತ ಆಗಿವೆ. ಕೇವಲ ದೇವೇಗೌಡರ ಕುಟುಂಬ ಮಾತ್ರ ಅಲ್ಲ. ನಾನು ಹೇಳಿದೆ, ಕಾಂಗ್ರೆಸ್ ಮೊದಲಿಂದ ಕುಟುಂಬ ರಾಜಕಾರಣದಲ್ಲೇ ಇದ್ದದ್ದು, ಬೆಳೆದದ್ದು. ಅಲ್ಲಿ ಈಗಲೂ ಅಷ್ಟೇ, ಅಲ್ಲಿ ರಾಜಕಾರಣಿ ಮಗ ರಾಜಕಾರಣಿ ಆಗ್ತಾನೆ. ಈ ಸಲ ಟಿಕೆಟ್ ಹಂಚಿಕೆ ನೋಡಿದರೆ ನಮಗೆ ಗೊತ್ತಾಗುತ್ತೆ, ಅವರ ಕುಟುಂಬದವರೇ ಎಂಟ್ರಿ ತಗೋತಾರೆ, ದೊಡ್ಡ ಇಶ್ಯೂ ಆಗುತ್ತೆ. ದೊಡ್ಡದಾಗ ಓ ಅವ್ರು ಬಂದರು, ಇವ್ರು ಬಂದರು. BJP ಪಕ್ಷದಲ್ಲಿದ್ದು ಹೇಗೆ ಕುಟುಂಬ ರಾಜಕಾರಣವನ್ನು ಟೀಕೆ ಮಾಡುವ ನೈತಿಕತೆ ಬರುತ್ತೆ ಸುಮಲತಾ ಅವರೇ ನಿಮಗೆ? ಯಾವ್ಯಾವ ಕುಟುಂಬಗಳು ಕರ್ನಾಟಕದ ರಾಜಕಾರಣವನ್ನು BJPಯಲ್ಲಿ ಆಳ್ತಾ ಇವೆ? Yadiyoorappa ಕುಟುಂಬ, ರಮೇಶ್ ಜಾರಕಿಹೊಳಿ ಕುಟುಂಬ, ಎಷ್ಟು ಕುಟುಂಬಗಳನ್ನು ಹೇಳಿ, ಯಾರು ನಿಮಗೆ ಟಿಕೆಟ್ ಇಲ್ಲ ಅಂದರೆ ನಿಮ್ಮ ಮಕ್ಕಳಿಗೆ ಕೊಡ್ತೀನಿ, ಹೆಂಡತಿ ಕೊಡ್ತೀನಿ ಅಂತೇಳಿ ಟಿಕೆಟ್ ಹಂಚುವ ಪರಂಪರೆ ಬಂದು ನಿಂತಿದೆ. ಯಾವ ಮುಖ ಇಟ್ಟುಕೊಂಡು ಭಾರತೀಯ ಜನತಾ ಪಕ್ಷ ಕುಟುಂಬ ರಾಜಕಾರಣವನ್ನು ಟೀಕಿಸುತ್ತೆ ಈಗ? ಅದೇ ಕುಟುಂಬ ರಾಜಕಾರಣದ ಅಂಗಳ ಆಗಿದೆಯಲ್ಲ. ನೀವು BJP ಅಂತ ಕುಟುಂಬ ರಾಜಕಾರಣವನ್ನು ಪೋಷಿಸುತ್ತಿರುವ ರಾಜಕೀಯ ಪಕ್ಷದಲ್ಲಿ ಇದ್ದುಕೊಂಡು ದೇವೇಗೌಡರ ಕುಟುಂಬ, ಅವ್ರದ್ದು ಕುಟುಂಬ ರಾಜಕಾರಣ ಅಂತ ಮಾತಾಡ್ತಿರಲ್ಲ, ಒಳಗಡೆ ಕೊರೆಯಲ್ವಾ ಒಂದು ನಿಮಿಷ? ಆತ್ಮ ಅನ್ನೋದಿದ್ರೆ ಕೊರೆಯಲ್ವಾ? ಇಡೀ ಕುಟುಂಬ ರಾಜಕಾರಣ ಈ ದೇಶದ ಬಹುದೊಡ್ಡ ಅಪಾಯ, ಬಟ್ ಅದೇ ಇವತ್ತು ವಾಸ್ತವವಾಗಿದೆ.
ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಕುಟುಂಬ ರಾಜಕಾರಣದ ಅಲ್ಲಿ ಮೇಲೆ ನಿಂತಿವೆ. ಇದನ್ನು ನಾವು ನೋಡ್ತಾ ಇದ್ದೇವೆ. ಈ ಅಪಾಯ, ಇದು ಅಪಾಯ ಅಂತಲೇ ಕರಿತೀನಿ. ಇದು ಎಲ್ಲ ರಾಜಕೀಯ ಪಕ್ಷಗಳು ಕುಟುಂಬ ರಾಜಕಾರಣದ ಹೊರಗಡೆ ಬರಬೇಕು. ಆದರೆ ನೀವು ಟೀಕೆ ಮಾಡೋದು ಮಾತ್ರ ಯಾಕೆ Devegowda ರನ್ನ, ಕುಮಾರಸ್ವಾಮಿ ಅವ್ರನ್ನ ಟೀಕೆ ಮಾಡ್ತೀರಿ? ಅವ್ರದ್ದೇ ಕುಟುಂಬ ರಾಜಕಾರಣ, ನಿಮ್ಮದೇನು? ಈ ಪ್ರಶ್ನೆ ಕೇಳ್ಕೋಬೇಕಲ್ವಾ? ಈ ಪ್ರಶ್ನೆ ಪ್ರಸ್ತುತ ಅಲ್ವಾ? ರಾಜಕೀಯ ಪಕ್ಷಗಳು ಏನೇ ಆಗಲಿ, ಹಾಳಾಗೋಗ್ಲಿ, ನನಗೆ ದುಃಖ ಇಲ್ಲ. ಆದರೆ ಈ ಸೊಸೈಟಿ, ಈ ಸಮಾಜ, ರಾಜಕಾರಣ ಅನ್ನೋದು ಯಾರೊಬ್ಬರದ್ದು ಪಿತ್ರಾರ್ಜಿತ ಆಸ್ತಿ ಅಲ್ಲ. ಅದು ಅದನ್ನು ಪಿತ್ರಾರ್ಜಿತ ಆಸ್ತಿಯನ್ನಾಗಿ ಪರಿವರ್ತಿಸಕೂಡದು ಅನ್ನೋದು ನಂಬುದವು ನಾವು. ಈ ಕುಟುಂಬ ರಾಜಕಾರಣವನ್ನು ವಿರೋಧಿಸುವ ಸಂದರ್ಭದಲ್ಲಿ ನಾವು ಸಾರಾಸಗಟಾಗಿ Devegowda ಅಂಥ ಹಿರಿಯ ರಾಜಕಾರಣಿಯನ್ನು ಟೀಕಿಸೋದು, ಅವ್ರನ್ನ ಟಾರ್ಗೆಟ್ ಮಾಡೋದು, ಇದು ಯಾರು ಕೊಟ್ಟ ಎಜೆಂಡಾ? BJP ಪಕ್ಷ ಸುಮಲತಾ ಅವರಿಗೆ ಕೊಟ್ಟ ಎಜೆಂಡಾನ? ಹಳೆ ಮೈಸೂರು ಪ್ರದೇಶದಲ್ಲಿ ಪ್ರಬಲವಾಗಿದೆ ಪಕ್ಷ. ಕುಟುಂಬ ರಾಜಕೀಯ ಯಾರೂ ಕೇಳೋದೇ ಇಲ್ಲ. ಕುಟುಂಬ ರಾಜಕಾರಣ ಇವತ್ತು ಒಂದು ಇಶ್ಯೂ ಆಗಿ ಉಳಿದೇ ಇಲ್ಲ. ಎಲ್ಲರೂ ಅದನ್ನೇ ಮಾಡೋದು. ಇದು ಒಂಥರ ರಾಜಸತ್ತೆ, ರಾಜಪರಂಪರೆ ಇದು ಈಗ ಈ ದೇಶದಲ್ಲಿ ರಾಜಕಾರಣದಲ್ಲಿರೋದು. ಅದರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಪಾಲ್ದಾರರಾಗಿವೆ. ಏನೇ ಇರಲಿ, Devegowda ರು 100 ವರ್ಷ ಬಾಳಲಿ, ಬದುಕಲಿ, ಅವರ ಮಾರ್ಗದರ್ಶನ ಇರಲಿ, ಅವರು ಮಾಡಿರುವ ಒಳ್ಳೆಯ ಕೆಲಸವನ್ನು ಮಾತನಾಡಬೇಕಾಗಿದೆ. ಕೇವಲ ಅವರ ದೌರ್ಬಲ್ಯ ಮಾತ್ರ ಅಲ್ಲ, ಅವರ ಅಭಿವೃದ್ಧಿಶೀಲ ಮನಸ್ಥಿತಿಯನ್ನು ನಾವು ಶ್ಲಾಘಿಸಬೇಕಾಗಿದೆ. ರೈತ ಪರವಾದ ಮನಸ್ಥಿತಿಯನ್ನು ಶ್ಲಾಘಿಸಬೇಕಾಗಿದೆ. ಅದನ್ನು ಬಿಟ್ಟು ಬರೀ ಬೈದ್ಕೊಂಡು ಹೋದರೆ ಏನೂ ಆಗಲ್ಲ ಸುಮಲತಾ ಅವರೇ. ಜನ ಯಾವ ಕ್ಷಣದಲ್ಲಿ ಬೇಕಾದರೂ ನಿಮ್ಮನ್ನು ಎತ್ತಿ ನಿಮ್ಮನ್ನು ಬೀದಿಗೆ ಒಗಿಬೋದು. ಯಾಕೆಂದರೆ ಅಂಬರೀಷ್ ಅಭಿಮಾನ ಒಂದೇ ನಿಮ್ಮನ್ನು ಉಳಿಸಲಾರದು. ಈ ಬಗ್ಗೆ ಆಲೋಚನೆ ಮಾಡಿ ಸುಮಲತಾ ಅವರೇ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ತಮ್ಮ ಪ್ರೀತಿ ನನ್ನ ಮೇಲೆ ಸದಾ ಇರಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಜೊತೆಗೆ ನಿಂತುಕೊಳ್ಳಿ, ಸಹಾಯ ಮಾಡಿ. ಈ ಸ್ವತಂತ್ರ ಪತ್ರಿಕೋದ್ಯಮ ಉಳಿಯಲಿ. ಎಲ್ಲರಿಗೂ ನಮಸ್ಕಾರ.